ಒಂದೇ ಸರ್ತಿ ಹುಣ್ಣಿಮೆ ದಿವಸ, ಅದು ಹುಣ್ಣಿಮೆಯ ದಿವಸ ಚಂದ್ರನ ಬೆಳಕಿಗೆ ಆ ಔಷಧಿಯನ್ನು ಇಟ್ಟು ಮಾರನೇ ದಿವಸ ಕೊಡ್ತಾರೆ ಅವರು.
ಓ ನೋಡಿ, ಅದು ವರ್ಷಕ್ಕೆ ಒಂದೇ ಸಾರಿ ಔಷಧಿ. Hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ರೆಡಿಯಾಗಿದ್ದೀನಿ ನೋಡಿ. ಇಲ್ಲಿ ಬಟ್ಟೆಯನ್ನು, ಬೇಡದ ಬಟ್ಟೆಗಳನ್ನು ಗೋಣಿಯಲ್ಲಿ ಹಾಕಿಬಿಟ್ಟಿದ್ದೀನಿ, ಮೇಲೆ ಹಾಕಬೇಕು ಅಂತ. ಮತ್ತು ಮೇಲೆ ಹಾಕ, ಇವಾಗ ಇರಲಿ ಅಲ್ಲಿ. ಇವಾಗ ನಾನು ರೆಡಿಯಾಗಿದ್ದೀನಿ. ರಾಗಿ ರೆಡಿಯಾಗಿಬಿಟ್ಟು ಪೇಟೆಗೆ ಹೋಗ್ತಾ ಇದ್ದೇನೆ. ಪೇಟೆಗೆ ಹೋಗಿ ಒಬ್ಬರನ್ನ ಮೀಟ್ ಮಾಡಬೇಕು ಅಂತಿದ್ದೇನೆ. ನಮ್ಮ ಯೂಟ್ಯೂಬರ್ ಯಾರು ಏನು ಅಂತೇಳಿ ನೋಡ್ತಾ ಇರಿ. ನನಗೆ ಯಾರು ಸಿಗ್ತಾರೆ ಇವತ್ತು ಅಂತೇಳಿ. ಸಿಗ್ತಾರ ಅಲ್ಲ, ನಾನೇ ಅವರನ್ನು ಹೋಗಿ ಮೀಟ್ ಮಾಡ್ತೇನೆ ಅಂತೇಳಿ ನೋಡ್ತಾ ಇರಿ. ಬನ್ನಿ, ಹೋಗಬೇಕು ಅಂತ ರೆಡಿ ಆಗಿದ್ದೇನೆ. ಪೇಟೆಯಲ್ಲಿ ಕೆಲಸ ಮುಗಿಸಿ ಅಲ್ಲಿ ಹೋಗೋಕ್ಕಾಗತ್ತಾ ನೋಡ್ತೀನಿ. ಖಂಡಿತವಾಗ್ಲೂ ಹೋಗಲೇಬೇಕು ಇವತ್ತು. ಬನ್ನಿ ಬನ್ನಿ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡೋ, ಓಕೆನಾ? ನಮ್ಮ ಊರಲ್ಲೇ ಇದ್ದಾರೆ, ಆದರೆ ನನಗೆ ಮೀಟ್ ಮಾಡೋಕ್ಕೆ ಆಗಿಲ್ಲ ಅವರನ್ನು. ಇವತ್ತಾದರೂ ಮೀಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೇನೆ. ಅವರ ಕಣ್ಮುಂದೆನೇ ಓಡಾಡ್ತಾ ಇದ್ದೇನೆ, ಆದರೆ ನನಗೆ ಮೀಟ್ ಮಾಡೋಕ್ಕಾಗಿಲ್ಲ. ನೋಡುವ ಸಿಗ್ತಾರಾ ಅಂತೇಳಿ ನೋಡುವ. ಗೊತ್ತಿಲ್ಲ, ಇದ್ದಾರಾ ಶಾಪಲ್ಲಿ, ಹೊರಗಡೆ ಹೋಗಿದ್ದಾರಂತ ಗೊತ್ತಿಲ್ಲ. ನೋಡ, ಹೋಗ ಇದ್ದಾರಾ ಅಂತೇಳಿ ನೋಡ್ಕೊಂಡು ಬರುವ, ಓಕೆನಾ? ಇದ್ದರೆ ನಮ್ಮ ಪುಣ್ಯ. ಇವತ್ತು ಹೋಗಿ ಇಲ್ಲ ಅಂದರೆ ಸಿಗ್ಬೋದು ನೋಡ. ನನಗೆ ಕಾಂಟ್ಯಾಕ್ಟ್ ಇರಲಿಲ್ಲ, ನಾನು ಹೋಗ್ತೀನಿ ಅಂತಲೂ ಅವ್ರಿಗೆ ಗೊತ್ತಿಲ್ಲ. ನೋಡ, ಹೋಗ್ತಾ ಹೋಗ್ತಾ ಮಾತಾಡು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಅದೇ ಟೆನ್ಷನ್. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಎಲ್ಲ ಕಡೆ ನೀರು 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 ನೀರು. ಬಟ್ಟೆ ಒಣಗಕ್ಕೆ ಹಾಕಿದ್ದು ಫುಲ್ಲು ಒಣಗಕ್ಕೆ ಹಾಕಿದೆ. ನಾನು ರೆಡಿ ಆದೆ. I bye bye ಜಾನು, ಹೋಗ ಹೋಗ. ಏರು ಹೋಗ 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 ಹೋಗ, ಚಪ್ಪಲಿ ಹಾಕಿಲ್ಲ. ಹೋಗುವ. ಈಗ ಮನೆಯಿಂದ ಹೊರಡಿದೆ. ನೋಡು ಸಿಗ್ತಾರ ಇಲ್ವೋ ನೋಡ್ತಾ ಇರೋ. ನಾನಂತೂ ಪೇಟೆಗೆ ಹೋಗ್ಲಿಕ್ಕಿದ್ದೆ, ಹಾಗೇನೆ ಅವರನ್ನು ಮೀಟ್ ಮಾಡಿ ಬರ, ಓಕೆನಾ? ಮಳೆ ನೋಡಿ, ಮಳೆ ನೋಡಿ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
Shirtadi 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 ಬತ್ತಂಡು. ನಾನಿವಾಗ ಹೋಗ್ತಾ ಇದ್ದೇನೆ, ನೋಡ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ. ಯಾರಿಗೆಲ್ಲ ಗೊತ್ತಿದೆ ಎಸ್ ಆರ್ ಲಾಕ್ಸ್? ಗೊತ್ತಿದ್ರೆ ಕಮೆಂಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ, ಹೋಗ್ತಾ ಇದ್ದೇನೆ.
ನಮಸ್ತೆ.
ಬರ್ತಾಯಿಕನೆ ಎಂತಿ
ದಾನೆ
ಏ ಮೊಬೈಲ್ ಹೋತಂಜ ಇಟ್ಟು. S R vlogs, S R vlogs ಅದೇ.
S R vlogs.
Hi hi ಪಲ್ಲೆ ಮಾತ್ರೆಗಳು ಎಲ್ಲರಿಗೂ ಹಾಯ್.
ಮಾತ್ರೆಗಳ
ತುಳುಟು ಕೇಳಿ.
ಹಾಯ್ ಮಾತ್ರೆಗಳ ಮೇರೆಗೆ ಎಂಕ್ಲ ಸಪೋರ್ಟ್ ಮಲ್ಪ್ಲೆ, ಮೇರೆಗಳ ಸಪೋರ್ಟ್ ಮಲ್ಪ್ಲೆ.
ಹ್ಮ್
ಎಸ್ ಆರ್ ಟೈಲರ್ ಲಾಗ್ ತುಲೆ ಮಾತೆಲ್ಲ.
ಎಸ್ ಆರ್ ಲಾಕ್ಸ್ ಯಾರೆಲ್ಲ ನೋಡ್ತಾ ಇದ್ರ ಅಂದ್
ಒಂಚೂರು ಉಂಟದೆ, ಒಂಚೂರು ಬಿಸಿ ಇಲ್ಲ ಅಂದು.
ಹಾ ನೋಡಿ, ಎಸ್ ಆರ್ ಲಾಕ್ಸ್ ಅಂತ ಇದ್ದಾರಲ್ವ, ನಮ್ಮ ಊರಿನವರೇ. ಇಷ್ಟರ ತನಕ ನನಗೆ ಬರೋಕ್ಕಾಗಿಲ್ಲ, ಮೀಟ್ ಮಾಡೋಕ್ಕಾಗಿರಲಿಲ್ಲ. ನೋಡಿ ಇವತ್ತು ಬಂದೆ.
ನನಗೆ ಕೂಡ ಊರು ಎಲ್ಲಿ ಅಂತ ಹೇಳಿಲ್ಲ ಅವರು.
ಹಾಂ, ಹ್ಞೂ ಊರು ಯಾವುದು ಅಂತ ಹೇಳಲಿಲ್ಲ.
ಫಸ್ಟ್ ಇರು ಬಂತಿದ್ದಾರೆ ಎಂಗ್ಲ ಬಂದು.
ನೋಡಿ, ನಮ್ಮೂರಿನವರವರು. ಅವರನ್ನು ಹುಡ್ಕೊಂಡು ಬಂದೆ. ಇಲ್ಲಿ ಇದ್ದಾರೆ ಅಂತೇಳಿ ಗೊತ್ತು, ನನಗೆ ಬರೋಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ಬಂದೆ. ದಾದ ಪಂಡ್ರ ಇಷ್ಟ ಮಲ್ಪುವರ ಅವರ ಚಾನೆಲ್ಗೆ ಹೋಗಿ ನೋಡಿ.
ಎಂಕ್ ಮಸ್ತ್ ಖುಷಿ ಆಪುಂಡು ಎಂಕ್ಲ ಊರ್ದಾರ್ ಮಾಡುದು. ಲೈಕ್ ಮಲ್ಪೆ, ಶೇರ್ ಮಲ್ಪೆ, ಸಪೋರ್ಟ್ ಮಲ್ಪೆ ಮೇರೆಗ್. ಅಂಚೆನೆ ಎಂಕ್ಲೊಂಜಿ ಸಪೋರ್ಟ್ ಮಲ್ತೊಂದಿಪ್ಪಿ.
ಅಂದರೆ
ಎನ್ನ ಟ್ಯಾಲೆಂಟ್ನ ಒಂಚೂರು ಪರಿಚಯ ಆಡ್ ಮಾತೆರೆಗ್ಲ. ಅಂಚ ಎನ್ನ ತುಲಿ ಮೂಲು ಒಂದು ಏನು ಉದಯವಾಣಿ ಬೈದು ಮಾತ್ರ ಪೇಪರ್
ಹಾಂ ನೋಡಿ, ಉದಯವಾಣಿ ಪೇಪರಲ್ಲಿ ಅವ್ರದ್ದು ಬಂದಿದೆ ನೋಡಿ.
ಸ್ಟೆಪ್ಪರ್ ಮಲ್ದನ ಶರ್ಟ್
ತೋರಿಸ್ತೇನೆ ನಾನು, ಬ್ಯಾಕ್ ಕ್ಯಾಮರಾ ಮಾಡ್ತೀನಿ, ಇಲ್ಲಾಂದ್ರೆ ಗೊತ್ತಾಗಲ್ಲ.
ಪೂರ ಮಾಧ್ಯಮ ಬೈದುಂಡು ಟಿ ವಿಡ್.
ಹಾಂ ಅಂದ ಟಿ ವಿಯಲ್ಲೂ ಬಂದಿದ್ದಾರೆ ಅಂತ ನೋಡಿ, ನಮಗೆ ಗೊತ್ತಿರಲ್ಲ, ನಮ್ಮ ಊರಿನವರಾಗಿ.
ಹಾಂ ಕನ್ನಡ ಶಾರ್ಟ್ ಮೂವಿ ಫ್ರೆಂಡ್ಶಿಪ್ ಒಂಜಿ ಉಂಟು ನಮ್ಮದು. ಒಂದು ಮೆಸ್ಟ್ರೋ ಕ್ರಿಯೇಷನಲ್ಲಿ ಉಂಟು, ಮೆಸ್ಟ್ರೋ ಕ್ರಿಯೇಷನ್ ಯೂಟ್ಯೂಬ್ ಚಾನಲಲ್ಲಿ ಉಂಟು.
ಚಾನಲ್ಲ ನೋಡಿ, ನಮಗಿಂತ ಎಷ್ಟೋ ಎಷ್ಟೋ ಮುಂದೆ ಇದ್ದಾರೆ ಅವರು ನಿಜವಾಗ್ಲೂ ನೋಡ್ಬೇಕಂದ್ರೆ. ಇಂಥವ್ರಿಗೆ ಸಪೋರ್ಟ್ ಮಾಡಿ ಬೆಳಲಿಕ್ಕೆ.
ಉಳಿದವರು ಕಂಡಂತೆ ಪಿಕ್ಚರಲ್ಲಿ ಕೂಡ ಚಾನ್ಸ್ ಆಗಿತ್ತು, ನಾನು ಹೋಗಲಿಲ್ಲ.
ಹೌದಾ?
ಹಾಂ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಅವರೆಲ್ಲ ನಾನು ಗುರುತಿಸಿದ್ರು.
ನೋಡಿ, ಹೌದಾ?
ಹ್ಞೂ
ನೋಡಿ, ಪಿಕ್ಚರಲ್ಲೂ ಅವರಿಗೆ ಆಫರ್ ಬಂದಿತ್ತು, ಹೋಗ್ಲಿಕ್ಕೆ ಆಗಿಲ್ಲ ಅಂತ.
ಆಗಲಿಲ್ಲ ಹೋಗಲಿಕ್ಕೆ, ನಮ್ಮ ಕೆಲಸ ಬಿಟ್ಟು ಹೋಗಲಿಕ್ಕೆ ಆಗುದಿಲ್ಲ ಯಾವುದಕ್ಕೂ.
ಅವ್ರ ಕೆಲಸ ಏನು ಮಾಡ್ತಾರಂತ ನಾನು ತೋರಿಸ್ತೇನೆ ನೋಡಿ. ಹಾಗೆಯೇ ಅವ್ರ ಚಾನಲ್ ಎಸ್ ಆರ್ ಲಾಕ್ಸ್, ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿರ್ತೀನಿ ನಾನು, ಆಯಿತಾ? ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ, ಅವರ ಚಾನಲ್ಗೆ ಹೋಗಿ ಆಯಿತಾ?
ನೂರ ಇಪ್ಪತ್ತು.
ರಡ್ಡೆ ಮುರಣಿ ಮೂಜಿ ಐಕ್ ನೂರ ಇಪ್ಪತ್ತು.
ಹಾಂ, ಹೆಚ್ಚಿಗೆ ರೇಟ್ ಆಗ್ತಾವೆ ಇಲ್ಲಿ ಜಾಸ್ತಿ ಇಪ್ಪುಜರಿಗೆ ವಿದೇದಾರ ಹೆಚ್ಚಿಗೆ ಇರ್ತದೆ ಮಲ್ಲೆ ಮಲ್ಲೆ ಮಲ್ಲೆ.
ಜಾಸ್ತಿನೇ ನೀವು ಗೆತ್ತೊಂದೆ.
ನೋಡಿ, ಅವ್ರ ಪೇಪರಲ್ಲಿ ಬಂದಿದ್ದು. ಇವರೇ ಎಸ್ ಆರ್ ಲಾಕ್ಸ್.
ಅತಿ ಸಣ್ಣಂಗೆ.
ಬೆಚ್ಚೊಂಡೆ.
ಅಲ್ಲೇ ಅತಿ ಸಣ್ಣಂಗೆ.
ಹಾಂ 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 ನೋಡಿ ಇವ್ರದ್ದು.
ತುಂಬ.
ನೋಡಿ, ಎಲ್ಲ ಪೇಪರಲ್ಲಿ ಬಂದಿದೆ ನೋಡಿ. ಇವರ ಬಗ್ಗೆ ಕೈ ಹೊಲಿಗೆ ಸ್ಟೆಪ್ಲರ್ ಬಳಸಿ ಶರ್ಟ್ ತಯಾರಿಯೇ.
ಹ್ಞೂ
ಪೇಪರಲ್ಲಿ.
ಮಿಷಿನ್ ಆವಡು ನೆನಬೇಕು ಕೆಲವು ಕೈ ಬೇಲೆ ಕಲ್ಪುಡು ಅಂಚೆ ಇಟ್ಲ ಮಲ್ಪೊಲಿ, ಬೇಲೆ ಕಲ್ಪನೆ ಇಂಚಲ ಮಲ್ಪೊಲಿ.
ಹ್ಞೂ ಹ್ಞೂ
ಮಿಷಿನ್.
ಜೆಂಟ್ಸ್.
ಜೆಂಟ್ಸ್ ಬ್ಲೌಸ್ ಪೊಲ್ಲದ.
ಹಾಂ.
ಸೆಲೆಕ್ಟೆಡ್ ಜನಕ್ಕೂ.
ಈ ಮಿಷಿನ್ಗೆ ಏತ್ ವರ್ಷ ಅಂಡಿ?
ಆಯ್ತು, ಒಂದು ಹತ್ತು ಹದಿನೈದು ವರ್ಷ.
ನೋಡಿ, ಮಿಷಿನ್ಗೆ ಹತ್ತು ಹದಿನೈದು ವರ್ಷದ ಹಿಂದಿನ ಮಿಷಿನ್.
ರಿಪೇರಿ ಬರ್ಪುಜಿ, ಕಮ್ಮಿ ಹುಷಾರ್.
ಅಂದ.
ಎಡ್ಡೆ ಯೂಸ್ ಮಂದಾಲ ಸ್ಟಿಚಿಂಗ್ ಕೂಡ ಎಡ್ಡೆ ಆಗ್ಬೇಕು.
ಎಷ್ಟು ದೊಡ್ಡ ಹಾ?
ಕಂಪನಿ ಮೋಟ್ರು. ಐಟೆ ಬರ ಕಂಪನಿ.
ಅಂದ.
Clutch motor.
ಹಾಂ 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 ಎಸ್ ಆರ್ ಲಾಕ್ಸ್ ಮೇರ್ನ ಅಂಗಡಿ ತೂಲೆ, ಶಿರ್ತಾಡಿ ತಿರ್ತು ಶಿರ್ತಾಡಿ. ಒಂದು ಪೇಂಟೆ ಪೇಂಟೆಡ್ದು ಮುಲ್ಪ ಒಂಜಿ ಶಾಲೆ ಉಂಡು ತುಲೆ. ಮುಲ್ಪ ಶಾಲೆ ಉಂಡು. ಶಾಲೆ ಹಿಡ್ದು ಎದುರು ಶಾಲೆ ಹಿಡ್ದು ಎದುರು ಎಸ್ ಆರ್ ಲಾಕ್ಸ್ ಟೈಲರ್ ಉಂಟು. ಉಂದೆ ಉಂದೆ ಮೇರ್ನ ಅಂಗಡಿ ನೋಡಿ. ಎಸ್ ಆರ್ ಲಾಕ್ಸ್ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಓಕೆನಾ? ನಾನು ಅವರೊಟ್ಟಿಗೆ ಮಾತಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೇನೆ.
ಪ್ಯಾಂಟ್ ಶರ್ಟ್ ಹೊಲಿಲಿಕ್ಕಿದ್ರೆ ಬನ್ನಿ.
ಪ್ಯಾಂಟ್ ಶರ್ಟ್ ಯಾರ್ದಾದ್ರೂ ಸ್ಟಿಚಿಂಗ್ ಮಾಡಲಿಕ್ಕಿದ್ರೆ ನೋಡಿ ಬನ್ನಿ, ಮಾಡಿಕೊಡ್ತಾರೆ ಅವರು. ಇಲ್ಲಿ ಹತ್ತಿರದವರು ಯಾರಾದರೂ ಪ್ಯಾಂಟ್ ಶರ್ಟ್ ಹಾಗೆ ನಾರ್ಮಲ್ ಬ್ಲೌಸು ಅದು ಮಾಡಿಕೊಡ್ತಾರೆ. ಇಲ್ಲಿ ಬನ್ನಿ, ಅವ್ರ ಹತ್ರ ಮಾತಾಡಿಕೊಂಡು ಹೋಗಿ. ಶಿರ್ತಾಡಿಯಲ್ಲಿದ್ದಾರೆ ಅವರು, ಶಿರ್ತಾಡಿ ಸ್ಕೂಲ್ ಪಕ್ಕದಲ್ಲಿ.
ಪಂಚಾಯತ್ ಬನ್ನಿ.
ಶಿರ್ತಾಡಿ ಪಂಚಾಯತಿ ಅಂತ ಮೇಲ್ಗಡೆ ಫ್ಲೋರಲ್ಲಿ ಇದ್ದಾರೆ.
ಫಸ್ಟ್ ಫ್ಲೋರ್.
ಫಸ್ಟ್ ಫ್ಲೋರಲ್ಲಿ ನೋಡಿ ಹೊಲಿತಾ ಇದ್ದಾರೆ.
ತುಂಬಾ ಖುಷಿ ಆಯ್ತು ಇವರನ್ನು ಮೀಟ್ ಮಾಡಿ.
ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಚಾನೆಲ್. ನಾನು ಎಂಚಲ್ಲ ಲೈವ್ ಹಿಡಿತಿಲ್ಲ ಕಣ, ನಾನು ಹೇಗಿದ್ದೀನಿ?
ಅಂಚೆನಲ್ಲ ಅಂಚೆನಲ್ಲ.
ಅವ್ರ ಹತ್ರ ಕೇಳಿ ನನ್ನ ಬಗ್ಗೆ. ನಾನು ಲೈವಲ್ಲಿ ಇದ್ದಾಗೆ ಈ ದಿನ ಅಲ್ಲ.
ನಾನು ಗುರ್ತ ಹಿಡಿದೆ ನಿಮ್ಮನ್ನು.
ಹ?
ಗುರ್ತ ಹಿಡಿದೇನೆ ಬಂದ ಕೂಡಲೇ.
ಹಾ, ನಾನು ಬರುವಾಗಲೇ ಗುರ್ತು ಹಿಡಿದ್ರು ಅವರು.
ನಾನು ಕೆಲಸದಲ್ಲಿದ್ದೆ ಮಾತ್ರ, ಫುಲ್ ನಿರಾತರ ಆಗಿದ್ದೇನೆ.
ಹೌದಾ? ಅವ್ರು ಫುಲ್ ಬ್ಯುಸಿ ಇವಾಗ. ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಕೆಲಸ ಬಂದಿದ್ದನ್ನು ಮಾಡಬೇಕು.
ಶಾಲೆ ಎಲ್ಲ.
ಕೆಲವೊಂದ್ಸರಿ ಈ ಶಾಲೆ ಸ್ಕೂಲಿದ್ದು ಯೂನಿಫಾರ್ಮಲ್ಲಿ ಹೊಲಿತಾ ಇದ್ದಾರೆ. ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀವು ಬರ್ತೀರ ಅಂತ ನಂಗೆ ಗೊತ್ತೇ ಇರಲಿಲ್ಲ.
ನಾ ಮೊನ್ನೆ ಹೇಳಿದ್ದೆ ಲೈವಲ್ಲಿ, ನಾನು ಸೋಮವಾರ ಮೀಟ್ ಆಗ್ತೇನೆ ನಿಮ್ಮನ್ನ ಅಂತ ಹೇಳಿದ್ದೆ.
ಆದ್ರೆ ನನಗೆ ನೆನಪಿರ್ಲಿಲ್ಲ, ನನಗೆ ನೆನಪಿರ್ಲಿಲ್ಲ.
ಹಾ, ಮೀಟ್ ಆಗ್ತೇನೆ ಬರ್ಲಿಕ್ಕಿದೆ ಅಂತ ಹೇಳಿದ್ದೆ ಅವ್ರಿಗೆ. ಅವ್ರಿಗೆ ನೆನಪಿರ್ಲಿಲ್ಲ. ನಾನು ಬಂದು ಮೀಟ್ ಆಗಿದ್ದೇನೆ ನೋಡಿ. ಎಸ್ ಆರ್ ವ್ಲಾಗ್ಸ್ ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಾನು ಇರ್ದಾದ ಪನ್ಪ್ರ
ಆಲ್ the best. ಯಾಂದಾದ ಪನ್ಪುನು ಇಂಚೆ ಇವ್ರದ್ದು ಯೂಟ್ಯೂಬ್ ಚಾನಲ್ ಅನ್ನು ಸಪೋರ್ಟ್ ಮಾಡಿ, ಲೈವ್ಗೆ ಬನ್ನಿ. ಇವ್ರದ್ದು ದಿನ ಲೈವ್ ಇರ್ತದೆ, ನಾನು ಕೂಡ ಲೈವ್ಗೆ ಬರ್ತೇನೆ. ಇವ್ರದ್ದು ನನ್ನ ವಿಡಿಯೋ ಕೂಡ ನೋಡಿ, ಮಾಡ್ತಾ ಇರ್ತೇನೆ, ಮಾಡಿದ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ.
ಇವಾಗ ಬ್ಯುಸಿ ಇದ್ದಾರೆ,
ಸ್ವಲ್ಪ ದಿನ ಸ್ವಲ್ಪ ಬ್ಯುಸಿ ಕಡಿಮೆ ಆಗಲಿ, ವಿಡಿಯೋ ಮಾಡ್ತೇನೆ, ಒಳ್ಳೊಳ್ಳೆ ವಿಡಿಯೋ ಮಾಡ್ತೇನೆ. ಸುಮ್ಮನೆ ಸುಮ್ಮನೆ ಯಾಕೆ ಮಾಡೋದಂತ ಮಾಡ್ತಾ ಇಲ್ಲ ಈಗ ವಿಡಿಯೋ ಮಾಡ್ತೇನೆ. ಒಳ್ಳೆ ವಿಡಿಯೋ ಹುಡುಕಿ ಹುಡುಕಿ ಒಂದು ಒಳ್ಳೆ ಒಳ್ಳೆ ನಿಮಗೆ ಏನಾದರೂ ಸುಧಾರಣೆ ಆಗಲಿಕ್ಕೆ ಅಂತ ವಿಡಿಯೋ ಮಾಡ್ತೇನೆ. ಮತ್ತೆ ನಮ್ಮ ವರ್ಷಕ್ಕೆ ಒಮ್ಮೆ ಒಂದು ಉಬ್ಬಸದ ಇದು ಎಂತ ಉಬ್ಬಸಕ್ಕೆ ಔಷಧಿ ಕೊಡ್ತಾರೆ ಚಂದ್ರಶೇಖರ್ ಅಂತ ಮೈಸೂರಿನವರು ಡಾಕ್ಟ್ರ್. ಅದು ಇರುವಾಗ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಎಲ್ಲರಿಗೆ ಉಬ್ಬಸ ಇದ್ದವರಿಗೆ ಅದು ಅನುಕೂಲ ಆಗ್ಬೋದು. ಆ ಔಷಧಿನ ತಗೊಂಡ್ರೆ ಬಾಳೆಹಣ್ಣಲ್ಲಿ ಕೊಡ್ತಾರಂತೆ ಅವರು, ಮತ್ತೆ ಉಬ್ಬಸ ಕಡಿಮೆ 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 ಆಗ್ತದಂತೆ. ಅದೇ ಒಂದು ವಿಡಿಯೋ ಮಾಡಲಿಕ್ಕೆ ಇದ್ದೇನೆ,
ಮಾಡಿ ಯಾಕೆ ಅಲ್ಲ
ಮಾಡಿ ಮಾಡೋಣ. ನೆಕ್ಸ್ಟ್ ಎಲ್ಲರಿಗೆ ಆರೋಗ್ಯಕ್ಕೋಸ್ಕರ ವಿಡಿಯೋ ಮಾಡೋದೊಂದು ಹೆಮ್ಮೆ ಅಲ್ವಾ, ಮಾಡ್ತೇನೆ. All the best. ಯಾವ್ದು ಬರ್ತದೆ?
ನೋಡಿ, ಉಬ್ಬಸಕ್ಕೆ ಔಷಧಿ ಅವರ ಚಾನಲಲ್ಲಿ ಮಾಡಿ ಹಾಕ್ತಾರಂತೆ, ನೀವು ನೋಡಿ. ಉಬ್ಬಸ ಅಂದ್ರೆ ಉಬ್ಬಸ
ಇದು ಉಬ್ಬಸ ಅಂದ್ರೆ ಇಂಚಿನ ಅಂತಾರೆ ಹಾಂ ಹಾಂ
ದಂಬು, ದಂಬು ದಂಬಿಗೆ ಉಸಿರಾಟದ.
ಅದು ಚಂದ್ರಶೇಖರ್ ಮೈಸೂರು ಅವರ ಡಾಕ್ಟರ್ ಹೆಸರು.
ಹಾ
ಫೋನ್ ನಂಬರ್ ಕೊಡ್ಲಿಕ್ಕೆ ಬಾರ್ದು ಅಂತ ಹೇಳಿದರೆ ನಾವು ಡಿಸೆಂಬರಲ್ಲಿ ಅವರು ಮತ್ ಔಷಧಿ ಕೊಡ್ತಾರೆ, ನವೆಂಬರಲ್ಲಿ ವಿಡಿಯೋ ಮಾಡಿ ಹಾಕ್ತೇನೆ ನಾನು.
ಹ್ಮ್ ಹ್ಮ್ ವರ್ಷಕ್ಕೆ ಒಂದ್ಸಲ ಮಾಡ್ಬೋದು.
ಒಂದೇ ಸರ್ತಿ ಹುಣ್ಣಿಮೆ ದಿವಸ, ಅದು ಹುಣ್ಣಿಮೆಯ ದಿವಸ ಚಂದ್ರನ ಬೆಳಕಿಗೆ ಆ ಔಷಧಿಯನ್ನು ಇಟ್ಟು ಮಾರನೇ ದಿವಸ ಕೊಡ್ತಾರೆ ಅವರು.
ಓ ನೋಡಿ, ಅದು ವರ್ಷಕ್ಕೆ ಒಂದೇ ಸಾರಿ ಔಷಧಿ ಉಪಯೋಗ ಮಾಡುದಂತೆ ಅವರು. ನವೆಂಬರಲ್ಲಿ ವಿಡಿಯೋ ಮಾಡಿ ಹಾಕ್ತಾರೆ, ನವೆಂಬರಲ್ಲಿ ಅವರು ವಿಡಿಯೋ ಮಾಡಿ ಹಾಕ್ತಾರೆ.
ಹಾ, ಉಬ್ಬಸ ಇಲ್ಲದವರು ಕೂಡ ತಗೊಳ್ಬೋದು ಅದನ್ನು, ಶೀತ ಗಡಿ ಗಡಿ ಶೀತ ಆಗುವವರು.
ಹೌದಾ?
ಹಾ,
ಹ್ಮ್ ನೋಡಿ, ಅವರ ಚಾನಲಲ್ಲಿ ಔಷಧಿ ಹಾಕ್ತಾರೆ ಉಬ್ಬಸಕ್ಕೆ, ನೋಡಿ ಫಾಲೋ ಮಾಡ್ತೇನೆ.
ಯಾರಿಗಾದ್ರೂ ಉಪಕಾರ ಆಗ್ಲಿ ಅಂತ ನಾವೊಂದು ಪ್ರಯತ್ನ, ಸಣ್ಣ ಪ್ರಯತ್ನ.
ಹೌದು, ನಾವು ಹಾಗೇನೆ ವಿಡಿಯೋಸ್ ಹಾಕೋದಾದ್ರೆ ಅದರಲ್ಲಿ ಒಂದು ಏನಾದರೂ ಒಬ್ರಿಗೆ ಆಗಲಿ ಗೊತ್ತಾಗಲಿ, ಹಾಗೇನೆ ಮೆಮೊರೀಸ್ ಇರಲಿ ಅಂತೇಳಿ ವಿಡಿಯೋ ಹಾಕ್ತೇವೆ.
ಯಾರಾದ್ರೂ ಒಳ್ಳೇದಾಗಬೇಕು, ಆರೋಗ್ಯದಲ್ಲಿ ಇದ್ರೆ ಎಲ್ಲ ಜನ ಖುಷಿಯಲ್ಲಿ ಇರ್ತಾರೆ, ದುಡ್ಡಲ್ಲಿ ಖುಷಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ದುಡ್ಡಲ್ಲಿ ದುಡ್ಡು ಇವತ್ತು ಬರುತ್ತೆ, ನಾಳೆ ಇರಲ್ಲ.
ಒಂದು ದಿವಸ ಜ್ವರ ಬಂದ್ರೆ ಗೊತ್ತಾಗ್ತದೆ ನಮ್ಗೆ ಏನು ಎಷ್ಟು ನಮ್ಮ ಆರೋಗ್ಯದ ಇದು ಬೆಲೆ ಗೊತ್ತಾಗುದು ನಮಗೆ ಒಂದು ಜ್ವರ ಬಂದ್ರೆ ಮಾತ್ರ, ಕೈ ಕಾಲು ಬಚ್ಚುವಾಗ.
ಏನು ಕಷ್ಟ, ಬೆಲೆ ಜ್ವರ ಬಂದು. ಹೌದು. ಹ್ಮ್
ಸರಿ ಇದ್ರೆ ನೋಡಿ ಕೆಲಸ ಮಾಡ್ತೇನೆ, ಒಂದು ಜ್ವರ ಬಂದ್ರೆ ನನಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಮತ್ತೆ.
ಕೆಲಸ ಕೇಳಿದ್ರಲ್ವಾ, ನಮ್ಮ ಎಸ್ ಆರ್ ವ್ಲಾಗ್ಸ್ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಾಗೆಯೇ ತುಂಬ ಚೆನ್ನಾಗಿ ಟ್ರೀಟ್ ಕೂಡ ಮಾಡಿದ್ರು. ನಾನು ಬರುವಾಗಲೇ ಅವರು ಗುರ್ತು ಹಿಡಿದ್ರು. ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಅವರ ಲಿಂಕ್ ಕೊಟ್ಟಿರ್ತೇನೆ, ಹಾಗೆಯೇ ಚಾನಲ್ ಕೊಟ್ಟಿರ್ತೇನೆ, ಸ್ಕ್ರೀನ್ ಮೇಲೆ ಬಂದಿರುತ್ತೆ ನೋಡಿ. Thank you so much. Love you all. Bye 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 bye.
ಎಲ್ಲರೂ ದೇವರು ಒಳ್ಳೇದು ಮಾಡಿ ನಿಮಗೆ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವಾ, ಮಾಡ್ಕೊಳ್ಳಿ, ಓಕೆನಾ?